GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಸದನಕ್ಕೆ ತಪ್ಪು ಮಾಹಿತಿ ಹೋಗೋದು ಬೇಡ. ಸದನದಲ್ಲಿ ಚರ್ಚೆ ಆಗಿದೆ. ಉದಾಹರಣೆಗೆ ಗಂಗಾ ಕಲ್ಯಾಣ ಬಗ್ಗೆನೇ ಚರ್ಚೆ ಮಾಡಿದಾಗ ಅಂದಿನ ಸಚಿವರು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಆಗಿಲ್ಲ ಅಂತ ಹೇಳಿದ್ರು ಸರ್, ಹಗರಣ ಆಗಿಲ್ಲ ಅಂತ. ಆಮೇಲೆ ಕೊನೆಯದಾಗಿ ಬೊಮ್ಮಾಯಿ ಸಾಹೇಬರು ಅವಧಿ ಮುಗಿಬೇಕಾದ್ರೆ ಅದು ತನಿಖೆ ಕೊಟ್ರು. ತನಿಖೆ ಕೊಟ್ಟಾದ್ಮೇಲೆ ಇಬ್ರು ಜನ ಇಲ್ಲಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಆಗಿದ್ದಾರೆ. ಈಗ ಅದೇ ಈ ಚರ್ಚೆನೇ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ನೀವು ಹಗರಣನೇ ಆಗಿಲ್ಲ ಅಂತ ಹೇಳಿದ್ರಿ.
ಅವನ್ನೆಲ್ಲ ಮಕ್ಕಳನ್ನ ಯಾರು ತಿಂದಾರ ಲೋಫರ್ ನನ್ನ ಮಕ್ಕಳನ್ನೆಲ್ಲ ಓದೋಳು ಅದು ಬಿಡ್ತೀರಿ ಬರ್ರ ಭಾಷಣ ಹೊಡಿತೀರಿ ನಾವು ನಡ
ನಾವು ಹಗರಣ ಆದ ತಕ್ಷಣನೇ ನಾವು ಕೊಟ್ಟಿದ್ದೀವಿ, ತನಿಖೆ ನಡೀತಾ ಇದೆ. ನೀವು ಹಾಗೇ ಇಲ್ಲ ಅಂತ ಮೇಲ್ಮನೆಯಲ್ಲಿ ಮೂರ್ ಸರಿ, ಇಲ್ಲಿ ಮೂರ್ ಸರಿ ಮಾಡ್ತೀವಿ ಮಾಡ್ತೀವಿ, ಒಳಗೂ ಹಾಕ್ತೀವಿ,
ನಾರಾಯಣ ಸ್ವಾಮಿ ತಾವು ಮಾತಾಡಿ.
ಸುಮ್ಮನೆ ರಾಜಕಾರಣಕ್ಕೆ ಉಪಯೋಗಿಸ್ಬೇಡಿ.
ಯಾಕೆ ಮಾಡ್ತೀವಿ,
ನಮ್ಮ
ಮಾಡ್ರಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ,
ಪ್ರಿಯಾಂಕ್ ಅವ್ರು ಮಾತಾಡ್ಲಿ.
ಮಾಡ್ತಾ ಇದೀವಲ್ಲ.
ಎನ್ಕ್ವೈರಿ ಕಂಡಕ್ಟ್ ಮಾಡ್ಸ್ರಿ.
ಅವಾಗ ಯಾಕೆ ಸಿಬಿಐ IT
ಯಾವ ತಿಂದಿದ್ದಾನೆ ಹೋಗ್ಲಿ,
ಸರ್,
ಕೊಟ್ಟಿಲ್ಲ ಅಂತ ಕೇಳ್ತಾ ಇರೋದವರು.
ಅಧಿಕಾರಿ ಇರ್ಲಿ ರಾಜಕಾರಣಿ ಇರ್ಲಿ.
ಸಿಬಿಐ ಐಟಿಗೆಲ್ಲ, IT ಇಡಿಗೆಲ್ಲ ಯಾಕೆ ಕೊಟ್ಟಿಲ್ಲ ಅವಾಗ ಅಂತ ಕೇಳ್ತಾ ಇರೋದವರು.
ಜ್ಞಾನೇಂದ್ರ ಸಾಹೇಬ್ರೆ, ಜ್ಞಾನೇಂದ್ರ ಸಾಹೇಬ್ರೆ,
ನಾವು ಕೇಳಿದ್ವಲ್ಲ, ನೀವು
ನೀವು ವಿರೋಧ ಪಕ್ಷದಲ್ಲಿ ಇದ್ರಲ್ರಿ ಇಲ್ಲಿ, ನೀವ್
ಪ್ರಿಯಾಂಕ್
SIT ರಚನೆ ಮಾಡಿಲ್ಲ, ಏನು
ಹೇಳ್ಬೋದಾಗಿತ್ತಲ್ಲ.
ಪ್ರತಿ ಕೂತ್ ಆಯ್ತು.
ಮಾಡಿಲ್ಲ ತಾವು.
ಈಗ ನಿಮಗೆ
ಜನರ ಒತ್ತಡ ಬಂದ ಮೇಲೆ ಅದೆಲ್ಲ ಆಗಿದ್ದು.
ಪ್ರಿಯಾಂಕ್ ಅವರು ಮಾತಾಡಿ, ನೀವು ಹೇಳಿದ್ರಲ್ಲ, ಒಮ್ಮೆ ಹೇಳಿದ್ದೀರಿ,
ಅಧ್ಯಕ್ಷರೇ,
ಇಲ್ಲ,
ಮಾತಾಡ್ತಾರೆ ಅವ್ರಿಗೆ.
ಇವ್ರಿಗೆ SIT
ಸದನದ ಅದು ಎತ್ತೇ ಇಲ್ಲ.
ಆಯ್ತು,
ವಿರೋಧ ಪಕ್ಷದ ನಾಯಕರು ಏನು ಮಾಡೇ ಇಲ್ಲ ಅಂತ ಹೇಳ್ತಾ
ವಿಶ್ವಾಸ ಇದ್ರೆ ಅವ್ರಿಗೆ ಕೊಡ್ರಿ, ಅವ್ರ ಕಡೆ ತನಿಖೆ ಮಾಡ್ರಿ.
ಒಮ್ಮೆ ಹೇಳಿದ್ರ ಅದನ್ನ ಸರಿಯಾಯ್ತು, ಈಗ ಅವ್ರು ಮಾತಾಡ್ತಾರೆ.
ಇದಾರಲ್ಲ ಸರ್, ಯಾವ ಆಧಾರದ ಮೇಲೆ ಹೇಳ್ತಾ ಇದಾರೆ ಇವರು?
ನಮ್ದು ವಿರೋಧ ಪಕ್ಷದ ಇದೆಯಲ್ಲ,
ಇಲ್ಲಿ ಟಾಕ್ that.
ಎಲ್ಲಾನು ಕೊಟ್ಟಿದ್ವಲ್ಲ,
SITಗೆ ಕೊಡ್ರಪ್ಪ. ಇವೆಲ್ಲ ಬಂಜಾರ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಏನದಾವು ಎಲ್ಲ SIT ಕೊಟ್ರೆ ಯಾರ್ಯಾರು ತಿಂದಾರಲ್ಲ ಒದ್ದು ಒಳಗ.
ಮಾತಾಡ್ತೀನಿ. ಅದು ಇಲ್ಲಿ ದಲಿತರು ದಲಿತರು ಅಂದ್ರಲ್ಲ, ಅದಕ್ಕೆ ಈ ಲೈನ್
ಹೇಳಿದಾರಲ್ಲ ಕೊಡ್ತೀವಿ.
ಅದು ಬಿಟ್ಟು ಬರೀ ಭಾಷಣ ಹೊಡೆದ್ರೆ ಏನಾಗೋದು?
ಅಲ್ಲೂ ಆಗಿದೆ, ಅಲ್ಲೂ ಆಗಿದೆ.
ನೀವು ಕೂಡ ಎಲ್ಲ ಜೈಲಿಗೆ ಹೋಗಕ್ ರೆಡಿ ಆಗ್ಬೇಕಷ್ಟೇ ಅಷ್ಟೇ.
ಹೋಗ್ತೀವಿ.
ತಾವ್ ಏನ್ ಮಾಡವಪ್ಪ?
ಯಾವ ಉಪ್ಪು ತಿಂದಾನ ಅವ್ನು ನೀರು ಕುಡಿತಾನೆ.
ಏ, ಇಲ್ಲಿ ಕೊಡ್ಬೇಕು ನಮ್ಮ ಕಮಿಟಿ
ನೀವು ತಿಂದಿಲ್ಲ, ನಾನು ತಿಂದಿಲ್ಲ,
ಮಂತ್ರಿ ಒಬ್ಬರು, ಮಾಜಿ
ಮೆಂಬರ್
ಮತ್ ನೀವು ನಾವ್ ಯಾಕಂತೀವಿ?
ಮಂತ್ರಿ ಒಬ್ಬರು, ಒಬ್ಬರು ಶಾಸಕರು
ನಾವು ಅವರೆಲ್ಲ
ಕಮಿಟಿ ಮೆಂಬರ್ಸ್ ಕೊಡ್ತೀವಿ, ಆಮೇಲೆ ಫಸ್ಟ್ ಇರೋದನ್ನ
ಮಾಡ್ತೀರಿ.
ಯತ್ನಾಳ್ ಸರ್ಟಿಫಿಕೇಟ್ ನಾನು ಕೊಡ್ತೀನಿ,
ಎನ್ಕ್ವೈರಿ ಮಾಡಿಸಿ, ಆಮೇಲೆ ಹಳೆ ತೆಗಿಯೋಣ.
ಪ್ರಿಯಾಂಕ್ ಅವರೇ, ನೀವು
ನಿಮ್ಗೆ ಕೊಟ್ಟಿಲ್ಲ.
ಹೊಸದು ಎನ್ಕ್ವೈರಿ ಆಗ್ಲಿ ಫಸ್ಟ್.
ಹೇಳಿದ್ದೀರಿ, ಮುಗೀತು, ಮತ್ತೆ ಅದ್ರ ಬಗ್ಗೆ ಚರ್ಚೆ ಬೇಡ.
ಅವರೆಲ್ಲ ಒಳಗ ಹೋದ್ರ ನಮ್ಮ ಸೀನಿಯಾರಿಟಿ ಬರ್ತೈತಿ.
ಯತ್ನಾಳ್ ಸಾಹೇಬ್ರೆ, ಯತ್ನಾಳ್ ಸಾಹೇಬ್ರೆ, ಸನ್ಮಾನ್ಯ ಅಧ್ಯಕ್ಷ,
ನೀವು ಮುಂದುವರಿಸಿ ನಾರಾಯಣ ಸ್ವಾಮಿ ಅವರ, ಟೈಮ್ ಆಯ್ತು.
ಈಗ ನನ್ಗೆ ಗೊತ್ತಾಯ್ತು ನೀವ್ ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತೀರಂತ. ಈ ಸರ್ ಇವತ್ ಗೊತ್ತಾಯ್ತು ಯತ್ನಾಳ್ ಅವ್ರು ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತಾರಂತ.
21/1/2023ರಲ್ಲಿ ಪ್ರಿಯಾಂಕ್
ನನಗ ಪ್ರಿಯಾಂಕಾ ಬಂದ್ಬಿಡ್ತದ,
ಸ್ವಾಮಿ.
ಆಯ್ತು, ಈಗ ಅವ್ರು ಮಾತಾಡ್ಲಿ.
ಹಿರಿಯ ನಾಯಕರಾಗ್ತೀವಿ.
ಆಯ್ತು ಸರ್, ನಮ್ಮಿಬ್ರು ಜುಗಲ್ ಬಂದಿ ನಿಲ್ಸೋಣ ಇನ್ಮೇಲಿಂದ,
ಬರೀ ಮಾದೇವಪ್ಪನವ್ರಿಗೆ
ಪ್ರಿಯಾಂಕಾ ಮುಖ್ಯಮಂತ್ರಿ.
ಸರಿನಾ?
ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿದ್ರೆ ನೀವು ಯಾಕೆ ರಿಯಾಕ್ಷನ್ ಮಾಡ್ತೀರಿ?
ನಾವು ಇಲ್ಲ, ಸದನ ಸಾಕ್ಷಿಯಾಗಿದೆ, ನಮ್ಮಿಬ್ರು ಜುಗಲ್ ಬಂದಿ ನಿಂತಿ ನಮ್ಮಿಬ್ರು ಸ್ನೇಹ ಜಾಸ್ತಿ ಆಗಿದೆ ಅಂತ ಹೇಳೋದು.
ಈಗ ಎಲ್ಲ ಸೆಷನ್ ಆದ ನಂತರ ಇಬ್ಬರು ಕೂತ್ಕೊಳ್ಳಿ, ಫುಲ್ ಜುಗಲ್ ಬಂದು ಕೇಳ್ತೇವೆ ನಮ್ದು.
ಆಯ್ತು ಆಯ್ತು ಅಧ್ಯಕ್ಷ.
ಈಗ ಮಾತಾಡಿ.